ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಸರ್ವಮಂಗಳ ಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಶ್ರೋತೃಗಳಿಗೆ ಶ್ರೀಮದ್ ದೇವಿ ಭಾಗವತದಲ್ಲಿ ಭೀಷ್ಮ ಪ್ರತಿಜ್ಞೆ ಹಾಗೂ ಸತ್ಯವತಿಯೊಂದಿಗೆ ಶಂತನುವಿನ ವಿವಾಹ ಮತ್ತು ಕೌರವ ಪಾಂಡವರ ಜನ್ಮದ ಕಥಾಭಾಗಕ್ಕೆ ಸ್ವಾಗತ. ಋಷಿಗಳು ಕೇಳುತ್ತಾರೆ, ಲೋಮಹರ್ಷಣ ಕುಮಾರ ಸೂತರೆ, ಶಾಪದ ಕಾರಣ ವಸುಗಳು ಹುಟ್ಟಬೇಕಾಯಿತು ಹಾಗೂ ಭೀಷ್ಮರ ಉತ್ಪತ್ತಿಯಲ್ಲಿ ಇದ್ದ ಕಾರಣವನ್ನು ಸ್ಪಷ್ಟಪಡಿಸಿದಿರಿ. ಧರ್ಮಜ್ಞರೇ, ಈಗ ಸರ್ವಾಂಗ ಸುಗಂಧದಿಂದ ಪರಿಪೂರ್ಣವಾಗಿದ್ದ ಪತಿವ್ರತೆ ವ್ಯಾಸಮಾತೆ ಸತ್ಯವತಿಯನ್ನು ರಾಜ ಶಂತನು ಹೇಗೆ ಪಡೆದನು ಎಂಬುದನ್ನು ವಿಸ್ತಾರವಾಗಿ ತಿಳಿಸುವ ಕೃಪೆ ಮಾಡಿರಿ. ಶಂತನು ಕೂಡ ಮಹಾಧರ್ಮಾತ್ಮ ನರೇಶನಾಗಿದ್ದನು ಮತ್ತು ಸತ್ಯವತಿಯು ನಿಷಾದನ ಮನೆಯಲ್ಲಿ ಬೆಳೆದಿದ್ದಳು. ಹಾಗಿರುವಾಗ ಯಾವ ಕಾರಣದಿಂದ ರಾಜನು ಆಕೆಯನ್ನು ಸ್ವೀಕರಿಸಿದನು? ಸುವ್ರತರೇ, ತಾವು ಈ ಸಂದೇಹವನ್ನು ದೂರ ಮಾಡುವ ಕೃಪೆ ಮಾಡಿರಿ. ಸೂತ ಪುರಾಣಿಕರು ಹೇಳುತ್ತಾರೆ, ರಾಜರ್ಷಿ ಶಂತನು ಸದಾ ಬೇಟೆಯಾಡಲು ಉತ್ಸುಕನಾಗಿದ್ದನು. ಅವನು 4 ವರ್ಷಗಳವರೆಗೆ ಕಾಡಿನಲ್ಲೇ ಅಲೆಯುತ್ತಿದ್ದನು. ಕುಮಾರ ಭೀಷ್ಮನನ್ನು ಜೊತೆಯಲ್ಲಿ ಇರಿಸಿಕೊಂಡಿದ್ದನು. ಭಗವಾನ್ ಶಂಕರನು ಸ್ವಾಮಿ ಕಾರ್ತಿಕೇಯನೊಂದಿಗೆ ಸುಖಪಡುವಂತೆಯೇ ಅವನು ಆನಂದವನ್ನು ಅನುಭವಿಸುತ್ತಿದ್ದನು. ಒಮ್ಮೆ ಬೇಟೆಯಾಡುತ್ತಾ ಒಂದು ಅರಣ್ಯ ಪ್ರವೇಶಿಸಿದರು. ಅಲ್ಲಿ ನದಿಗಳ ಸ್ವಾಮಿನಿ ಯಮುನೆಯು ಹರಿಯುತ್ತಿದ್ದಳು. ಅಲ್ಲಿ ಅವನಿಗೆ ಅಜ್ಞಾತವಾದ ಉತ್ತಮ ಸುಗಂಧವು ಬರತೊಡಗಿತು. ಈ ಸುಗಂಧವು ಎಲ್ಲಿಂದ ಬರುತ್ತಿದೆ ಎಂದು ತಿಳಿಯಲು ಕಾಡಿನಲ್ಲೆಲ್ಲ ಅಲೆಯತೊಡಗಿದನು. ಮನಸ್ಸಿನಲ್ಲೇ ಅಂದುಕೊಂಡನು, ಪಾರಿಜಾತ, ಕಸ್ತೂರಿ, ಸಂಪಿಗೆ, ಮಲ್ಲಿಗೆ, ಕೇದಗೆ ಇವುಗಳಲ್ಲಿ ಇಂತಹ ಮನೋಹರ ಪರಿಮಳ ಇರುವುದಿಲ್ಲ. ನನ್ನ ಮೂಗನ್ನು ಆಕರ್ಷಿಸುವ ಈ ಸುಂದರ ಸುಗಂಧವನ್ನು ವಾಯುವು ಎಲ್ಲಿಂದ ಹೊತ್ತು ತರುತ್ತಿರುವನು? ಹೀಗೆ ಯೋಚಿಸುತ್ತಾ ರಾಜ ಶಂತನು ಕಾಡಿನಲ್ಲಿ ಸುತ್ತುತ್ತಿದ್ದನು. ಗಂಧಲೋಭದ ಅವನ ಮನಸ್ಸು ಮುಗ್ಧವಾಗಿತ್ತು. ಆದ್ದರಿಂದ ಸುಗಂಧಿತ ಗಾಳಿಯು ಬರುತ್ತಿದ್ದ ಜಾಡನ್ನು ಹಿಡಿದು ಮುಂದುವರಿದನು. ಮುಂದೆ ಹೋದಾಗ ಯಮುನೆಯ ತೀರದಲ್ಲಿ ಓರ್ವ ಸುಂದರಿಯು ಕಂಡುಬಂದಳು. ಆಕೆಯು ಶೃಂಗರಿಸಿಕೊಂಡಿದ್ದಳು. ಅವಳು ಮಲಿನವಾದ ಸೀರೆಯನ್ನು ಧರಿಸಿದ್ದಳು. ಇಂತಹ ಸರ್ವಾಂಗ ಸುಂದರಿಯನ್ನು ನೋಡಿ ಶಂತನು ಆಶ್ಚರ್ಯಗೊಂಡನು. ಈಕೆಯ ಶರೀರದಿಂದಲೇ ಸುಗಂಧವು ಹೊರಡುತ್ತಿದೆ ಎಂದು ನಿಶ್ಚಯಿಸಿಕೊಂಡನು. ಆ ಸ್ತ್ರೀಯ ರೂಪವು ಅಲೌಕಿಕವಾಗಿದ್ದು ಅಪ್ರತಿಮ ಸುಂದರಿಯಾಗಿದ್ದಳು. ಯುವತಿಯಾದ ಆಕೆಯನ್ನು ನೋಡುತ್ತಲೇ ರಾಜ ಶಂತನುವಿನ ಚಿತ್ತವು ಉಕ್ಕುತ್ತಿರುವ ಆಶ್ಚರ್ಯದ ಸಾಗರದಲ್ಲಿ ಮುಳುಗೇಳುತ್ತಿತ್ತು.
ಇವಳು ಯಾರು? ಈಕೆ ಎಲ್ಲಿಂದ ಬಂದಿರುವಳು? ಇವಳೇನು ದೇವಾಂಗನೆಯೋ, ಮನುಷ್ಯಳೋ, ಗಂಧರ್ವಳೋ, ನಾಗಕನ್ಯೆಯೋ, ಯಾರು? ಈ ಶ್ರೇಷ್ಠ ಸುಗಂಧವುಳ್ಳ ಸುಂದರ ಸ್ತ್ರೀಯನ್ನು ನಿಶ್ಚಿತವಾಗಿ ಹೇಗೆ ಪರಿಚಯ ಮಾಡಿಕೊಳ್ಳುವುದು? ಶಂತನು ಹೀಗೆ ಮನಸ್ಸಿನಲ್ಲಿ ಯೋಚಿಸುತ್ತಾ ಯಾವುದೇ ನಿಶ್ಚಯಕ್ಕೆ ಬರದೆ ಕೊನೆಗೆ ತಟದಲ್ಲಿ ಕುಳಿತಿರುವ ನಿಷಾದ ಪುತ್ರಿಯನ್ನೇ ಕೇಳಿದನು. ಪ್ರಿಯೇ, ನೀನು ಯಾರು? ನಿನ್ನ ತಂದೆ ಯಾರು? ನೀನು ಎಲ್ಲಿಂದ ಬಂದಿರುವೆ? ನಿನ್ನ ಜೊತೆಗೆ ಬೇರೆ ಯಾರೂ ಇಲ್ಲವೇ? ನೀನೇನು ವಿವಾಹಿತಳೋ ಅವಿವಾಹಿತೆಯೋ ತಿಳಿಸು. ನಿನ್ನ ಅಭಿಲಾಷೆ ಏನು? ವಿಸ್ತಾರವಾಗಿ ನನಗೆ ತಿಳಿಸುವ ಕೃಪೆ ಮಾಡಬೇಕು. ಈ ಪ್ರಕಾರ ರಾಜ ಶಂತನು ಕೇಳಿದಾಗ ಕಮಲ ನಯನೆ ಆ ಯುವತಿಯು ನಕ್ಕು ಮಹಾರಾಜನಲ್ಲಿ ನುಡಿದಳು. ರಾಜನೇ, ನಾನು ದಾಶರಾಜನ ಪುತ್ರಿಯಾಗಿದ್ದೇನೆ. ತಂದೆಯ ಅಪ್ಪಣೆಯಂತೆ ಇಲ್ಲಿ ಕುಳಿತಿರುವೆನು. ಮಹಾರಾಜ, ನಾನು ಇಲ್ಲಿ ದೋಣಿ ನಡೆಸುತ್ತಿದ್ದೇನೆ. ನನ್ನ ಕುಲಕಸುಬು ಇದಾಗಿದೆ. ನನ್ನ ತಂದೆಯು ಈಗ ತಾನೇ ಮನೆಗೆ ಹೋಗಿರುವರು. ರಾಜನೇ, ನಿಮ್ಮ ಮುಂದೆ ನಾನು ನಿಜವನ್ನೇ ಹೇಳುತ್ತಿದ್ದೇನೆಂದು ತಿಳಿಯಿರಿ. ಹೀಗೆ ಹೇಳಿ ಆ ಸುಂದರ ಕನ್ಯೆಯು ಸುಮ್ಮನಾದಳು. ಶಂತನು ಪುನಃ ಆ ಕನ್ಯೆಯಲ್ಲಿ ಹೇಳುತ್ತಾನೆ, ನಾನು ಕುರುವಂಶದ ಪ್ರಸಿದ್ಧ ರಾಜನಾಗಿರುವೆ. ಮೃಗನಯನೆ, ನನ್ನ ಮನೆಯಲ್ಲಿ ಬೇರೆ ಯಾವ ಪತ್ನಿಯೂ ಇಲ್ಲ. ನೀನು ನನ್ನ ಧರ್ಮಪತ್ನಿಯ ಸ್ಥಾನವನ್ನು ಅಲಂಕರಿಸು. ನಾನು ನಿನಗೆ ಅನುಕೂಲವಾಗಿಯೇ ಇರುವೆನು. ನನ್ನ ಪತ್ನಿಯು ನನ್ನನ್ನು ಬಿಟ್ಟು ಹೊರಟು ಹೋಗಿರುವಳು. ಅಂದಿನಿಂದ ನಾನು ಬೇರೆ ಯಾರನ್ನು ಪತ್ನಿಯನ್ನಾಗಿಸಿಕೊಳ್ಳಲಿಲ್ಲ. ಪತ್ನಿ ಇಲ್ಲದೆಯೇ ಜೀವನವನ್ನು ನಡೆಯುತ್ತಿದ್ದೇನೆ. ರಾಜ ಶಂತನುವಿನ ವಾಣಿಯು ನಿಶ್ಚಯವಾಗಿಯೂ ಅಮೃತದಂತೆ ಮಧುರವಾಗಿತ್ತು. ಸುಂದರ ಸುಗಂಧವುಳ್ಳ ಸಾತ್ವಿಕ ಭಾವದಿಂದ ಸಂಪನ್ನಳಾದ ಆ ದಾಶಕನ್ಯೆ ಸತ್ಯವತಿಗೆ ಅದನ್ನು ಕೇಳಿ ಧೈರ್ಯ ಬಂತು. ಅವಳು ಶಂತನುವಿನ ಬಳಿ ಹೇಳತೊಡಗಿದಳು, ರಾಜನೇ, ನೀವು ತನ್ನ ವಿಷಯದಲ್ಲಿ ಹೇಳಿದುದೆಲ್ಲ ಸತ್ಯವೆಂದೇ ತಿಳಿಯುತ್ತಿದ್ದೇನೆ. ನಿಮ್ಮ ಇಚ್ಛೆ ಇದ್ದಂತೆ ಆಗಲಿ. ಆದರೆ ನಾನು ಸ್ವತಂತ್ರಳಲ್ಲ. ನನ್ನ ತಂದೆಯವರು ನಿಮ್ಮ ಕಾಮನೆಯನ್ನು ಪೂರ್ಣಗೊಳಿಸುವರು. ಆದ್ದರಿಂದ ನೀವು ಅವರನ್ನು ಕಂಡು ನನಗಾಗಿ ಪ್ರಾರ್ಥಿಸಿರಿ. ನಾನೇನು ವೇಶ್ಯೆಯಲ್ಲ, ದಾಶರಾಜನ ಪುತ್ರಿಯಾಗಿದ್ದೇನೆ. ನಾನು ನಿರಂತರ ತಂದೆಯ ಆಜ್ಞೆಯಂತೆಯೇ ನಡೆಯುವವಳು. ನನ್ನ ತಂದೆಯು ಮಹಾನ್ ಪುರುಷರಾಗಿದ್ದಾರೆ. ಅವರು ನನ್ನನ್ನು ನಿಮಗೆ ಒಪ್ಪಿಸಿದರೆ ನೀವು ನನ್ನ ಪಾಣಿಗ್ರಹಣ ಮಾಡಿರಿ. ಅಂದಿನಿಂದ ನಾನು ನಿಮ್ಮ ಅಧೀನದಲ್ಲಿರುವೆನು. ಆದರೆ ಕುಲದ ವ್ಯವಹಾರವನ್ನು ರಕ್ಷಿಸಲೇಬೇಕಾಗುತ್ತದಲ್ಲ. ಸೂತ ಪುರಾಣಿಕರು ಹೇಳುತ್ತಾರೆ, ಮುನಿಗಳಿರ, ಶಂತನು ಸತ್ಯವತಿಯ ಮಾತನ್ನು ಕೇಳಿ ಕನ್ಯಾ ಯಾಚನೆಗಾಗಿ ದಾಶರಾಜನ ಮನೆಗೆ ತಲುಪಿದನು. ಅವನನ್ನು ನೋಡಿ ದಾಶರಾಜನಿಗೆ ಬಹಳ ಆಶ್ಚರ್ಯವಾಯಿತು. ಅವನು ರಾಜ ಶಂತನುವಿಗೆ ಪ್ರಣಾಮ ಮಾಡಿ ಕೈ ಮುಗಿದುಕೊಂಡು ಹೇಳತೊಡಗಿದನು.
ರಾಜನೇ, ನಾನು ನಿಮ್ಮ ಸೇವಕನಾಗಿರುವೆನು. ನೀವು ಇಲ್ಲಿಗೆ ಆಗಮಿಸಿದ್ದರಿಂದ ನಾನು ಕೃತಾರ್ಥನಾದೆನು. ಮಹಾರಾಜ, ಅಪ್ಪಣೆಯಾಗಬೇಕು. ಯಾತಕ್ಕಾಗಿ ನನ್ನ ಮನೆಯವರೆಗೆ ಪಾದ ಬೆಳೆಸಿದಿರಿ? ರಾಜ ಶಂತನು ಹೇಳುತ್ತಾನೆ, ಪುಣ್ಯಾತ್ಮನೇ, ಸಾಧ್ಯವಾದರೆ ನೀನು ನಿನ್ನ ಕನ್ಯೆಯನ್ನು ನನಗೆ ಕೊಡು. ನಾನು ಈಕೆಯನ್ನು ಧರ್ಮಪತ್ನಿಯನ್ನಾಗಿಸಿಕೊಳ್ಳುವೆನು. ನಿನ್ನಲ್ಲಿ ನಿಜವನ್ನೇ ಹೇಳುತ್ತಿದ್ದೇನೆ. ಆಗ ದಾಶರಾಜನು ಹೇಳಿದನು, ರಾಜನೇ, ನೀವು ನನ್ನ ಈ ಕನ್ಯಾರತ್ನವನ್ನು ಪ್ರಾರ್ಥಿಸುವುದಾದರೆ ನಾನು ಅವಶ್ಯವಾಗಿ ಕೊಡುವೆನು. ಏಕೆಂದರೆ ಕೊಡಲು ಯೋಗ್ಯವಾದ ವಸ್ತು ಎಂದಿಗೂ ಕೊಡದಿರಲಾದೀತೆ. ಆದರೆ ಮಹಾರಾಜನೇ, ಒಂದು ಷರತ್ತು ಇದೆ. ಈ ಕನ್ಯೆಯ ಪುತ್ರನೇ ನಿಮ್ಮ ತರುವಾಯ ರಾಜ್ಯದ ಅಧಿಕಾರಿಯಾಗುವನು. ಯಾವುದೇ ಸ್ಥಿತಿಯಲ್ಲಿಯೂ ನಿಮ್ಮ ಇತರ ಪುತ್ರರಿಗೆ ರಾಜಸಿಂಹಾಸನ ದೊರೆಯಲಾರದು. ಸೂತ ಪುರಾಣಿಕರು ಹೇಳುತ್ತಾರೆ, ದಾಶರಾಜನ ಮಾತನ್ನು ಕೇಳಿ ರಾಜ ಶಂತನು ಅತ್ಯಂತ ಚಿಂತಿತನಾದನು. ಏಕೆಂದರೆ ಭೀಷ್ಮನಿಗೆ ಯುವರಾಜ ಪಟ್ಟ ಕಟ್ಟಿಯಾಗಿತ್ತು. ಆದ್ದರಿಂದ ಯಾವ ಉತ್ತರವನ್ನು ಕೊಡದೆ ಅವನು ಮನೆಗೆ ಮರಳಿದನು. ಮನಸ್ಸಿನ ಮೇಲೆ ಚಿಂತೆಯ ಮೋಡಗಳು ಕವಿದಿದ್ದವು. ಅರಮನೆಗೆ ಹೋಗಿ ಅವನಿಗೆ ಅನ್ನ ರುಚಿಸುತ್ತಿರಲಿಲ್ಲ, ನಿದ್ದೆ ಬರುತ್ತಿರಲಿಲ್ಲ. ಮಹಾರಾಜ ಶಂತನು ಚಿಂತೆಯಿಂದ ಉದ್ವಿಗ್ನನಾಗಿರುವುದನ್ನು ಕಂಡು ಪುತ್ರ ದೇವವ್ರತನು, ಅಂದರೆ ಭೀಷ್ಮನು, ಅವನ ಬಳಿಗೆ ಬಂದು ಅಶಾಂತಿಯ ಕಾರಣವನ್ನು ಕೇಳಿದನು. ಮಹಾರಾಜನೇ, ನೀವು ರಾಜರ ಶಿರೋಮಣಿಗಳಾಗಿರುವಿರಿ. ಯಾವ ಶತ್ರುವು ನಿಮ್ಮನ್ನು ಎದುರಿಸಲು ಬರುವನು? ನಾನು ಈಗಲೇ ಅವನನ್ನು ಅಧೀನನನ್ನಾಗಿಸಿಕೊಳ್ಳುವೆನು. ನಿಜ ಹೇಳಿ, ನೀವು ಏಕೆ ಚಿಂತಿತರಾಗಿರುವಿರಿ? ಪುತ್ರನಾದವನು ಪಿತನ ದುಃಖವನ್ನು ತಿಳಿಯುವುದಿಲ್ಲವೋ? ಯಾವ ಪುತ್ರನು ಪಿತನ ದುಃಖವನ್ನು ತಿಳಿಯುವುದಿಲ್ಲವೋ? ಅದನ್ನು ದೂರಗೊಳಿಸಲು ಪ್ರಯತ್ನಿಸುವುದಿಲ್ಲವೋ? ಅವನು ಹುಟ್ಟುವುದರಿಂದ ಏನು ಲಾಭ? ರಘುಕುಲವನ್ನು ಆನಂದಗೊಳಿಸುವ ಭಗವಾನ್ ಶ್ರೀರಾಮನು ದಶರಥನ ಮನೆಯಲ್ಲಿ ಆವಿರ್ಭವಿಸಿದ್ದನು. ತಂದೆಯ ಅಪ್ಪಣೆಯಂತೆ ರಾಜ್ಯವನ್ನು ತ್ಯಾಗ ಮಾಡಿ ಕಾಡಿಗೆ ಹೋಗಿದ್ದನು. ಸೀತೆ ಮತ್ತು ಲಕ್ಷ್ಮಣರೊಂದಿಗೆ ಚಿತ್ರಕೂಟದಲ್ಲಿ ವಾಸಿಸಿದನು. ಅಪ್ಪ, ರಾಜ ಹರಿಶ್ಚಂದ್ರನ ವಿಖ್ಯಾತನಾದ ಮಗ ರೋಹಿತನು ತಂದೆಯ ಇಚ್ಛಾನುಸಾರ ತನ್ನನ್ನೇ ತಾನು ಮಾರಿಕೊಂಡನು. ಬ್ರಾಹ್ಮಣನ ಮನೆಯಲ್ಲಿ ಅವರ ಸೇವಾವೃತ್ತಿಯನ್ನು ಸ್ವೀಕರಿಸಿದನು. ಮಹಾರಾಜರೇ, ಈ ಶರೀರವು ನಿಮ್ಮದಾಗಿದೆ. ನಾನು ಯಾವ ಕಾರ್ಯ ಮಾಡಲಿ? ನಾನು ಕುಶಲವಾಗಿರುವೆನೆ? ನಿಶ್ಚಯವಾಗಿ ತಿಳಿಸಿರಿ. ನಾನು ಜೀವಂತವಾಗಿರುವಾಗ ನೀವು ಚಿಂತೆ ಮಾಡಬಾರದು. ಏಕೆಂದರೆ ಕಾರ್ಯವು ಅಸಾಧ್ಯವಾಗಿದ್ದರೂ ಅದನ್ನು ಮಾಡಲು ಸಿದ್ಧನಾಗಿರುವೆನು. ಹೇಳಿರಿ, ನಿಮಗೆ ಯಾವ ಚಿಂತೆಯೂ ಕಾಡುತ್ತಿದೆ? ನಾನು ಈಗಲೇ ಧನುಸ್ಸನ್ನೆತ್ತಿ ಅದನ್ನು ದಮನ ಮಾಡುವೆನು.
ಈ ಕಾರ್ಯದಲ್ಲಿ ನನ್ನ ಮೃತ್ಯುವಾದರೂ ನನ್ನ ಜನ್ಮ ಸಾರ್ಥಕವಾದೀತು, ಅಥವಾ ನಾನು ಸಫಲನಾದರೆ ನಿಮ್ಮ ಅಭಿಲಾಷೆಯು ಪೂರ್ಣವಾಗುವುದು. ಎರಡೂ ರೀತಿಯಿಂದ ನಿಮಗೆ ಲಾಭವೇ ಇದೆ. ಸಮರ್ಥನಾಗಿದ್ದರೂ ತಂದೆಯ ಮನೋರಥವನ್ನು ಪೂರ್ಣಗೊಳಿಸದ ಪುತ್ರನಿಗೆ ಧಿಕ್ಕಾರವಿರಲಿ. ತಂದೆಯ ಚಿಂತೆಯನ್ನು ದೂರಗೊಳಿಸಲಾರದ ಪುತ್ರನು ಹುಟ್ಟಿತಾನೆ ಏನು ಪ್ರಯೋಜನ? ಸೂತ ಪುರಾಣಿಕರು ಹೇಳುತ್ತಾರೆ, ರಾಜ ಶಂತನು ಮನಸ್ಸಿನಲ್ಲೇ ಲಜ್ಜಿತನಾಗಿ ತನ್ನ ಪುತ್ರ ಭೀಷ್ಮನ ಮಾತನ್ನು ಕೇಳಿ ಕೂಡಲೇ ಇಂತೆಂದನು: ಮಗನೇ, ನೀನು ಒಬ್ಬನೇ ಮಗನಾಗಿರುವುದೇ ನನಗೆ ಆಳವಾದ ಚಿಂತೆಯಾಗಿದೆ. ನೀನು ಶೂರನು, ಪರಾಕ್ರಮಿಯು, ಪ್ರತಿಷ್ಠಿತನೋ, ಸಂಗ್ರಾಮದಲ್ಲಿ ಎಂದಿಗೂ ಹಿಂದೆ ಸರಿಯದವನು ಆಗಿರುವೆ. ಆದರೂ ಪುತ್ರನೇ, ಒಂದೇ ಸಂತಾನ ಇರುವ ಕಾರಣ ನನ್ನಂತಹ ತಂದೆಯ ಜೀವನ ವ್ಯರ್ಥವಾಗಿದೆ. ಏಕೆಂದರೆ ಎಂದಾದರೂ ಯುದ್ಧ ಏರ್ಪಟ್ಟು ನಿನಗೆ ಅದರಲ್ಲಿ ಮರಣವಾದರೆ ನಾನು ಆಶ್ರಯಹೀನನಾಗಿ ಏನು ಮಾಡಬಲ್ಲೆನು? ಮಗನೇ, ನನಗೆ ಇದೇ ವಿಶೇಷವಾದ ಚಿಂತೆಯಾಗಿದೆ. ನಾನು ಇದರಿಂದಲೇ ದುಃಖಿತನಾಗಿರುವೆನು. ಸೂತ ಪುರಾಣಿಕರು ಹೇಳುತ್ತಾರೆ, ತಂದೆಯ ಮಾತನ್ನು ಕೇಳಿ ಭೀಷ್ಮನು ವೃದ್ಧರಾದ ಮಂತ್ರಿಗಳಲ್ಲಿ ಹೇಳಿದನು, ಈಗ ಮಹಾರಾಜರು ಅತ್ಯಂತ ಲಜ್ಜಿತರಾಗಿರುವರು. ನನ್ನಲ್ಲಿ ಸ್ಪಷ್ಟವಾಗಿ ಹೇಳುವುದಿಲ್ಲ. ನೀವು ಅವರಲ್ಲಿ ವಿಚಾರಿಸಿ ನಿಶ್ಚಯಿಸಿ ನಿಜವಾದ ಮಾತನ್ನು ತಿಳಿಸುವ ಕೃಪೆ ಮಾಡಬೇಕು. ಮತ್ತೆ ನಾನು ನಿಶ್ಚಿಂತನಾಗಿ ಆ ಎಲ್ಲ ಕಾರ್ಯಗಳನ್ನು ಸಿದ್ಧಪಡಿಸಲು ತೊಡಗುವೆನು. ಭೀಷ್ಮರ ಮಾತನ್ನು ಕೇಳಿ ಮಂತ್ರಿಗಳು ಶಂತನುವಿನ ಬಳಿಗೆ ಹೋದರು. ಆದ್ಯೋಪಾಂತ ಎಲ್ಲ ವಿಷಯವನ್ನು ತಿಳಿದು ಅವರು ಭೀಷ್ಮರಿಗೆ ತಿಳಿಸಿದರು. ಭೀಷ್ಮರು ತಂದೆಯ ಅಭಿಪ್ರಾಯವನ್ನು ತಿಳಿದು ತಕ್ಷಣ ಆ ಮಂತ್ರಿಗಳನ್ನು ಜೊತೆಗೆ ಕರೆದುಕೊಂಡು ದಾಶರಾಜನ ಮನೆಗೆ ಹೋದರು ಮತ್ತು ಅತ್ಯಂತ ವಿನಮ್ರವಾಗಿ ಪ್ರೇಮಪೂರ್ವಕ ಹೇಳತೊಡಗಿದರು. ಪರಂತಪನೇ, ನೀನು ನಿನ್ನ ಸೌಭಾಗ್ಯವತಿ ಪುತ್ರಿಯನ್ನು ನನ್ನ ತಂದೆಗಾಗಿ ಕೊಡುವವನಾಗು. ಅದಕ್ಕಾಗಿ ನಾನು ನಿನ್ನಲ್ಲಿ ಪ್ರಾರ್ಥಿಸುತ್ತಿದ್ದೇನೆ. ನಿನ್ನ ಈ ಕನ್ಯೆಯು ನನ್ನ ತಾಯಿಯಾಗಲಿ, ನಾನು ಇವಳ ಸೇವಕನಾಗಿದ್ದೇನೆ. ಆಗ ದಾಶರಾಜನು ಹೇಳಿದನು, ಮಹಾನುಭಾವನೆ, ನೀನು ರಾಜಕುಮಾರನಾಗಿರುವೆ. ಇವಳನ್ನು ಸ್ವೀಕರಿಸು ಮತ್ತು ಪತ್ನಿಯನ್ನಾಗಿಸಿಕೊ. ಏಕೆಂದರೆ ನೀನು ಇರುವಾಗ ಇವಳ ಪುತ್ರನು ರಾಜನಾಗಲಾರನು, ಇದು ನಿಶ್ಚಿತ. ಭೀಷ್ಮರು ಹೇಳಿದರು, ದಾಶರಾಜನಾದ ನಿನ್ನ ಮಗಳು ನನಗೆ ತಾಯಿಯಾಗಿರುವಳು. ನಾನು ರಾಜ್ಯವಾಳಲು ಬಯಸುವುದಿಲ್ಲ. ಇದನ್ನು ನಾನು ನಿಶ್ಚಯವಾಗಿ ಹೇಳುತ್ತಿದ್ದೇನೆ. ಖಂಡಿತವಾಗಿ ಇವಳ ಪುತ್ರನೇ ರಾಜ್ಯದ ಅಧಿಕಾರಿಯಾಗುವನು. ದಾಶರಾಜನು ಹೇಳುತ್ತಾನೆ, ನೀನು ಸತ್ಯಭಾಷಿಯಾಗಿರುವುದನ್ನು ಬಲ್ಲೆನು. ನಿನ್ನ ಪುತ್ರನು ಬಲಿಷ್ಠನಾಗಿ ರಾಜ್ಯವನ್ನು ಕಸಿದುಕೊಳ್ಳುವನು, ಇದರಲ್ಲಿ ಸಂದೇಹವೇ ಕಾಣುವುದಿಲ್ಲ.
ಆಗ ಭೀಷ್ಮರು ಹೇಳಿದರು, ಅಯ್ಯ, ನಾನು ವಿವಾಹವನ್ನೇ ಮಾಡಿಕೊಳ್ಳುವುದಿಲ್ಲ ಎಂಬ ಪ್ರತಿಜ್ಞೆಯನ್ನು ಮಾಡುತ್ತೇನೆ. ಈ ಮಾತು ಸರ್ವಥಾ ಸತ್ಯವಾದುದು. ನನ್ನ ಪ್ರತಿಜ್ಞೆಯು ಯಾವ ರೀತಿಯಿಂದಲೂ ಉಲ್ಲಂಘನೆಯಾಗದು. ಸೂತ ಪುರಾಣಿಕರು ಹೇಳುತ್ತಾರೆ, ಭೀಷ್ಮರ ಇಂತಹ ಅಚಲ ಪ್ರತಿಜ್ಞೆಯನ್ನು ಕೇಳಿ ದಾಶರಾಜನು ತನ್ನ ಸರ್ವಾಂಗ ಸುಂದರ ಕನ್ಯೆ ಸತ್ಯವತಿಯನ್ನು ಮಹಾರಾಜ ಶಂತನುವಿಗಾಗಿ ಅರ್ಪಿಸಿದನು. ಈ ಪ್ರಕಾರ ರಾಜ ಶಂತನು ಸತ್ಯವತಿಯನ್ನು ತನ್ನ ಪತ್ನಿಯನ್ನಾಗಿಸಿಕೊಂಡನು. ಈ ಕನ್ಯೆಯಿಂದ ಮೊದಲು ವ್ಯಾಸರ ಜನ್ಮವಾಗಿತ್ತೆಂಬುದು ಅವನಿಗೆ ತಿಳಿದಿರಲಿಲ್ಲ. ಸೂತ ಪುರಾಣಿಕರು ಹೇಳುತ್ತಾರೆ, ಹೀಗೆ ಮಹಾರಾಜ ಶಂತನು ಸತ್ಯವತಿಯೊಂದಿಗೆ ವಿವಾಹಿತನಾದನು. ಸತ್ಯವತಿಗೆ ಇಬ್ಬರು ಪುತ್ರರಾದರು ಮತ್ತು ಪ್ರತ್ಯೇಕ ಕಾರಣಗಳಿಂದ ಅವರು ಸತ್ತು ಹೋದರು. ಮತ್ತೆ ವ್ಯಾಸರ ಮೂಲಕ ವಿಚಿತ್ರವೀರ್ಯನ ಕ್ಷೇತ್ರದಲ್ಲಿ ನೇತ್ರಹೀನನಾದ ಧೃತರಾಷ್ಟ್ರನ ಜನ್ಮವಾಯಿತು. ಮುನಿಯನ್ನು ನೋಡಿ ಅವಳು ಕಣ್ಣುಗಳನ್ನು ಮುಚ್ಚಿಕೊಂಡಿದ್ದಳು. ತತ್ಫಲವಾಗಿ ಅವಳು ಕುರುಡನಾದ ಪುತ್ರನ ತಾಯಿಯಾದಳು. ಇನ್ನೊಬ್ಬ ಸ್ತ್ರೀಯು ವ್ಯಾಸರನ್ನು ನೋಡಿ ಸರ್ವಾಂಗಕ್ಕೆ ಬಿಳಿಯ ಚಂದನವನ್ನು ಲೇಪಿಸಿಕೊಂಡಿದ್ದಳು. ಆದ್ದರಿಂದ ಆಕೆಯ ಮಗ ಪಾಂಡುರೋಗಗ್ರಸ್ತನಾದನು. ದಾಸಿಯಿಂದ ವಿದುರನ ಜನ್ಮವಾಯಿತು. ವಿದುರನು ಸತ್ಯವಾದಿಯು, ಧರ್ಮದ ಅವತಾರನು, ಪುಣ್ಯಾತ್ಮನೂ ಆಗಿದ್ದನು. ಮಂತ್ರಿಗಳು ತಮ್ಮನಾದ ಪಾಂಡುವನ್ನು ರಾಜನನ್ನಾಗಿಸಿದರು. ಕುರುಡನಾದ್ದರಿಂದ ಧೃತರಾಷ್ಟ್ರನಿಗೆ ರಾಜ್ಯದ ಅಧಿಕಾರ ಸಿಗಲಿಲ್ಲ. ಭೀಷ್ಮರ ಸಮ್ಮತಿಯನ್ನು ಪಡೆದು ಮಹಾಪರಾಕ್ರಮಿ ಪಾಂಡುವು ರಾಜ್ಯವನ್ನಾಳತೊಡಗಿದನು. ಬುದ್ಧಿವಂತನಾದ ವಿದುರನು ಮಂತ್ರಿಯಾದನು. ಧೃತರಾಷ್ಟ್ರನಿಗೆ ಇಬ್ಬರು ಪತ್ನಿಯರಿದ್ದರು. ಒಬ್ಬಳ ಹೆಸರು ಗಾಂಧಾರಿ, ಅವಳು ಸುಬಲರಾಜನ ಪುತ್ರಿಯಾಗಿದ್ದಳು. ಇನ್ನೊಬ್ಬಳ ಹೆಸರು ವೈಶ್ಯ, ಅಂದರೆ ವೈಶ್ಯಕನ್ಯೆ ಎಂದಿತ್ತು. ಅವಳು ಮನೆಯ ಕಾರ್ಯವನ್ನು ನಿಭಾಯಿಸುತ್ತಿದ್ದಳು. ವೇದವಾದಿ ವಿದ್ವಾಂಸರು ಪಾಂಡುವಿಗೂ ಇಬ್ಬರು ಪತ್ನಿಯರೆಂದು ತಿಳಿಸುತ್ತಾರೆ. ಒಬ್ಬಳು ಶೂರಸೇನ ಸುತೆ ಕುಂತಿ ಮತ್ತು ಇನ್ನೊಬ್ಬಳು ಮಾದ್ರಿ, ಇವಳು ಮದ್ರರಾಜನ ಮಗಳಾಗಿದ್ದಳು. ಗಾಂಧಾರಿಯು ಅತ್ಯಂತ ಸುಂದರ 100 ಪುತ್ರರನ್ನು ಹಡೆದಳು. ವೈಶ್ಯೆಯಿಂದಲೂ ಒಬ್ಬ ಪುತ್ರನು ಹುಟ್ಟಿದನು. ಅವನು ಪರಮ ಮನೋಹರ ಮತ್ತು ಯುದ್ಧದ ಮಹಾ ಅಭಿಲಾಷಿಯಾಗಿದ್ದನು. ಕುಂತಿಯು ತಂದೆಯ ಮನೆಯಲ್ಲಿ ಕನ್ಯಾವಸ್ಥೆಯಲ್ಲಿದ್ದಾಗಲೇ ಕರ್ಣನಿಗೆ ಜನ್ಮ ನೀಡಿದಳು. ಸೂರ್ಯನ ಕೃಪಾ ಪ್ರಸಾದದಿಂದ ಆ ಮನೋಹರ ಪುತ್ರನ ಉತ್ಪತ್ತಿಯಾಯಿತು. ಅವನ ಹೆಸರು ಕರ್ಣನೆಂದಾಯಿತು. ಇದಾದ ಬಳಿಕ ಕುಂತಿಯು ಪಾಂಡುವಿನ ಧರ್ಮಪತ್ನಿಯಾದಳು. ಆಗ ಋಷಿಗಳು ಕೇಳಿದರು, ಮುನಿವರ್ಯ ಸೂತರೆ, ಕುಂತಿಯಿಂದ ಮೊದಲಿಗೆ ಪುತ್ರ ಉತ್ಪನ್ನನಾಗಿ ಬಳಿಕ ಆಕೆಯ ವಿವಾಹ ಪಾಂಡುವಿನೊಂದಿಗೆ ಆಯಿತೆಂಬ ಈ ವಿಚಿತ್ರ ಮಾತನ್ನು ತಾವು ಹೇಳುತ್ತಿದ್ದೀರಿ. ಸೂರ್ಯನ ಸಂಯೋಗ ಹೇಗಾಯಿತು? ಅದರಿಂದ ಕುಂತಿಯು ಕರ್ಣನ ತಾಯಿಯಾಗಬೇಕಾಯಿತು. ಮತ್ತೆ ಕುಂತಿಯು ಕನ್ಯೆಯಾಗಿ ಹೇಗೆ ಉಳಿದಳು? ಅವಳೊಂದಿಗೆ ಪಾಂಡುವು ಹೇಗೆ ವಿವಾಹವಾದನು? ಇದೆಲ್ಲವನ್ನೂ ತಿಳಿಸುವ ಕೃಪೆ ಮಾಡಿರಿ. ಸೂತ ಪುರಾಣಿಕರು ಹೇಳುತ್ತಾರೆ, ದ್ವಿಜರಿರ, ಶೂರಸೇನ ಸುತೆ ಕುಂತಿಯು ಬಹಳ ಸಣ್ಣವಳಿದ್ದಾಗ ರಾಜ ಕುಂತಿಭೋಜನು ಆ ಕಲ್ಯಾಣಿ ಕನ್ಯೆಯನ್ನು ಕೇಳಿ ಪಡೆದುಕೊಂಡಿದ್ದನು. ಆಕೆಯನ್ನು ಪುತ್ರಿ ಎಂದೇ ತಿಳಿದು ಅವನು ಪಾಲನೆ ಪೋಷಣೆ ಮಾಡಿದನು. ಕುಂತಿಯು ಬಹಳ ಸುಂದರಿಯಾಗಿದ್ದಳು. ಅಗ್ನಿಹೋತ್ರದ ಸಮಯದಲ್ಲಿ ರಾಜ ಕುಂತಿಭೋಜನ ಅಪ್ಪಣೆಯಂತೆ ಆ ಕನ್ಯೆಯು ಸೇವಾ ಕಾರ್ಯವನ್ನು ನಿರ್ವಹಿಸುತ್ತಿದ್ದಳು. ಚಾತುರ್ಮಾಸ್ಯದ ದಿನವಾಗಿತ್ತು. ಪ್ರಾತಃ ಕಾಲದ ಪುಣ್ಯ ಸಮಯ. ಮುನಿವರಿಯ ದೂರ್ವಾಸರು ಅಲ್ಲಿಗೆ ಆಗಮಿಸಿದರು. ಕುಂತಿಯು ಮುನಿಯನ್ನು ಚೆನ್ನಾಗಿ ಸ್ವಾಗತಿಸಿ ಸೇವೆ ಮಾಡಿದಳು. ಆಕೆಯ ಸೇವೆಯಿಂದ ದೂರ್ವಾಸರು ಪ್ರಸನ್ನರಾದರು. ಅನಂತರ ಮುನಿಯು ಕುಂತಿಗೆ ಒಂದು ಉತ್ತಮ ಮಂತ್ರವನ್ನು ಕರುಣಿಸಿದರು. ಅದನ್ನು ಪ್ರಯೋಗಿಸಿ ಆವಾಹನೆ ಮಾಡುವುದರಿಂದ ದೇವತೆಯು ಸ್ವತಃ ಬಂದು ಮನೋರಥ ಪೂರ್ಣಗೊಳಿಸುವಂತಿತ್ತು. ದೂರ್ವಾಸರು ಹೊರಟು ಹೋದ ಮೇಲೆ ಕುಂತಿಯು ತನ್ನ ಅಂತಃಪುರದಲ್ಲಿ ಕುಳಿತು ಆ ಮಂತ್ರದ ಪ್ರಭಾವವನ್ನು ಪರೀಕ್ಷಿಸಲು ಉಪಾಯ ಯೋಚಿಸತೊಡಗಿದಳು. ನಾನು ಯಾವ ದೇವತೆಯನ್ನು ಸ್ಮರಿಸಲಿ ಎಂದು ಮನಸ್ಸಿನಲ್ಲಿ ವಿಚಾರ ಮಾಡಿದಳು. ಆಗ ಸೂರ್ಯನಾರಾಯಣನು ಆಕಾಶದಲ್ಲಿ ವಿರಾಜಿಸುತ್ತಿದ್ದನು. ಅವನ ಕಡೆಗೆ ಕುಂತಿಯ ದೃಷ್ಟಿ ಹರಿಯಿತು. ಮಂತ್ರವನ್ನು ಪ್ರಯೋಗಿಸಿ ಆ ಪ್ರಖರ ಕಿರಣವುಳ್ಳ ಸೂರ್ಯನ ಆವಾಹನೆಯಲ್ಲಿ ತೊಡಗಿದಳು. ಆವಾಹಿಸುತ್ತಲೇ ತನ್ನ ಮಂಡಲದಿಂದ ಓರ್ವ ಪರಮ ಮನೋಹರ ಪುರುಷನ ರೂಪವನ್ನು ಧರಿಸಿ ಭುವನ ಭಾಸ್ಕರನು ಅಂತಃಪುರದಲ್ಲಿ ಕುಂತಿಯ ಎದುರಿಗೆ ಪ್ರತ್ಯಕ್ಷನಾದನು. ಅವನನ್ನು ನೋಡಿ ಕುಂತಿಯ ಆಶ್ಚರ್ಯಕ್ಕೆ ಸೀಮೆಯೇ ಇರಲಿಲ್ಲ. ಆಕೆಯ ಸರ್ವಾಂಗವೂ ನಡುಗತೊಡಗಿತು. ಮತ್ತೆ ಸುಂದರ ನೇತ್ರವುಳ್ಳ ಆ ಕುಂತಿಯು ಕೈ ಮುಗಿದುಕೊಂಡು ಮುಂದೆ ನಿಂತು ಹೇಳತೊಡಗಿದಳು, ಭಗವಂತನೇ, ನಿನ್ನ ದರ್ಶನದಿಂದ ನನಗೆ ಅಪಾರ ಹರ್ಷವಾಯಿತು. ಈಗ ನೀನು ಇಲ್ಲಿಂದ ದಯಮಾಡಿಸಲು ಕೃಪೆದೋರು. ಭಗವಾನ್ ಸೂರ್ಯನು ಹೇಳುತ್ತಾನೆ, ಕುಂತಿ, ನೀನು ಮಂತ್ರವನ್ನು ಪ್ರಯೋಗಿಸಿ ನನ್ನನ್ನು ಏಕೆ ಕರೆದೆ? ಕರೆದಾಗ ನಾನು ನಿನ್ನ ಮುಂದೆ ಬಂದಾಗಲೂ ನನ್ನನ್ನು ಏಕೆ ಸ್ವಾಗತಿಸುತ್ತಿಲ್ಲ? ನಿನ್ನ ಮಂತ್ರದ ಪ್ರಭಾವದಿಂದ ನಾನು ವಿವಶನಾಗಿದ್ದೇನೆ. ಕುಂತಿಯು ಹೇಳುತ್ತಾಳೆ, ಧರ್ಮದ ರಹಸ್ಯವನ್ನು ತಿಳಿದ ಭಗವಂತನೇ, ನಿನ್ನಿಂದ ಯಾವ ಮಾತು ಅಡಗಿಲ್ಲ. ನಾನು ಇನ್ನೂ ಕನ್ಯೆಯಾಗಿರುವೆನು. ಸುವ್ರತನೇ, ನಿನ್ನ ಚರಣಗಳಿಗೆ ನಾನು ಶಿರಬಾಗಿ ನಮಸ್ಕರಿಸುವೆನು. ಆಗ ಭಗವಾನ್ ಸೂರ್ಯನು ಹೇಳಿದನು, ಕುಂತಿ, ನೀನು ನನ್ನನ್ನು ಸ್ವಾಗತಿಸದಿದ್ದರೆ ಯಾರಿಂದ ನೀನು ಮಂತ್ರ ಪಡೆದಿರುವೆಯೋ ಅವರಿಗೆ ನಾನು ಶಾಪ ಕೊಡುವೆನು. ಜೊತೆಗೆ ನೀನು ಕೂಡ ಕಠಿಣವಾದ ಶಾಪದಿಂದ ಬದುಕುಳಿಯಲಾರೆ. ಸುಮುಖಿ, ನಿನ್ನ ಕನ್ಯಾ ಧರ್ಮವು ಹಿಂದಿನಂತೆಯೇ ಉಳಿಯುವುದು. ಇದು ನಿಶ್ಚಯವಾಗಿ ತಿಳಿ. ಸಾಧಾರಣ ಮನುಷ್ಯರು ಈ ರಹಸ್ಯವನ್ನು ತಿಳಿಯಲಾರರು ಮತ್ತು ನನ್ನಂತೆಯೇ ತೇಜಸ್ವಿ ಬಾಲಕನು ನಿನ್ನಿಂದ ಹುಟ್ಟುವನು.
ಅನಂತರ ಕುಂತಿಗೆ ಬೇಕಾದ ವರವನ್ನು ಕೊಟ್ಟು ಭುವನ ಭಾಸ್ಕರನು ತನ್ನ ಲೋಕಕ್ಕೆ ತೆರಳಿದನು. ಕುಂತಿ ಗರ್ಭವತಿಯಾದಳು. ಅವಳು ಸದಾ ತನ್ನ ಗುಪ್ತ ಗ್ರಹದಲ್ಲೇ ಇರತೊಡಗಿದಳು. ಈ ರಹಸ್ಯವು ಓರ್ವ ದಾಸಿಗೆ ತಿಳಿದು ಹೋಯಿತು. ತಾಯಿಯಾಗಲಿ ಇತರ ಜನರಾಗಲಿ ಇದನ್ನು ತಿಳಿಯದೆ ಹೋದರು. ಭವನದಲ್ಲಿ ಮರೆಯಾಗಿಯೇ ಪುತ್ರನ ಜನ್ಮವಾಯಿತು. ಆ ಬಾಲಕನು ಅನುಪಮ ಸುಂದರನಾಗಿದ್ದನು. ಮನೋಹರವಾದ ಎರಡು ಕುಂಡಲಗಳು ಮತ್ತು ದಿವ್ಯ ಕವಚವು ಅವನಿಗೆ ಹುಟ್ಟಿದಂದಿನಿಂದಲೇ ಶೋಭಿಸುತ್ತಿದ್ದವು. ಆ ಬಾಲಕನು ಇನ್ನೊಂದು ಸೂರ್ಯನೋ ಸ್ವಾಮಿ ಕಾರ್ತಿಕೇಯನೋ ಎಂಬಂತೆ ಕಂಡುಬರುತ್ತಿದ್ದನು. ದಾಸಿಯು ಆ ಮಗುವನ್ನು ಎತ್ತಿಕೊಂಡಳು ಮತ್ತು ಲಜ್ಜಿತಳಾದ ಕುಂತಿಯ ಬಳಿ ಹೇಳಿದಳು, ಸುಂದರಿಯೇ, ನಾನು ನಿನ್ನ ಸೇವೆಯಲ್ಲೇ ಉಪಸ್ಥಿತಳಾಗಿರುವೆನು. ಹಾಗಿರುವಾಗ ನೀನು ಯಾವ ಚಿಂತೆಯಲ್ಲಿ ಮುಳುಗಿರುವೆ? ಆಗ ಆ ಬಾಲಕನನ್ನು ತ್ಯಜಿಸಲು ಒಂದು ಪೆಟ್ಟಿಗೆಯಲ್ಲಿ ಇಡುತ್ತಾ ಕುಂತಿಯು ಆ ಪುತ್ರನಲ್ಲಿ ಹೇಳತೊಡಗಿದಳು, ಮಗು, ನನಗೆ ಅಪಾರ ದುಃಖವಾಗುತ್ತಿದೆ. ಆದರೆ ನಿಸ್ಸಹಾಯಕಳಾದ ನಾನು ಏನು ಮಾಡಲಿ? ನೀನು ನನಗೆ ಪ್ರಾಣಕ್ಕಿಂತಲೂ ಪ್ರಿಯನಾಗಿರುವೆ. ಹೀಗಿದ್ದರೂ ನನಗೆ ನಿನ್ನ ತ್ಯಾಗವು ಪರಮಾವಶ್ಯಕವಾಗಿದೆ. ನಿನ್ನಲ್ಲಿ ಎಲ್ಲ ಶುಭ ಲಕ್ಷಣಗಳು ಇವೆ. ನನ್ನ ಭಾಗ್ಯವು ಕೊಟ್ಟೆಯಾದುದು. ಅದಕ್ಕಾಗಿ ನಾನೇ ನಿನ್ನನ್ನು ದೂರ ಮಾಡುತ್ತಿದ್ದೇನೆ. ಮಾತೆ ಕಾತ್ಯಾಯನಿಯು ಸಗುಣ ಮತ್ತು ನಿರ್ಗುಣ ಸ್ವರೂಪಿಣಿಯು. ಅವಳು ಎಲ್ಲರ ಅಧಿಷ್ಠಾತ್ರಿ ಹಾಗೂ ಅಖಿಲ ವಿಶ್ವದ ಜನನಿಯಾಗಿದ್ದಾಳೆ. ಆ ಭಗವತಿಯು ನಿನ್ನನ್ನು ರಕ್ಷಿಸಲಿ ಮತ್ತು ನಿನಗೆ ತನ್ನ ಅಮೃತಮಯ ಹಾಲನ್ನು ಉಣಿಸಲಿ. ನೀನು ನನಗೆ ಪ್ರಾಣ ಪ್ರಿಯನಾಗಿರುವೆ. ನಿನ್ನ ಮುಖವು ಕಮಲದಂತೆ ಕಮನೀಯವಾಗಿದೆ. ಮತ್ತೆ ಯಾವಾಗ ನಿನ್ನ ಮುಖ ನೋಡುವ ಅವಕಾಶ ನನಗೆ ದೊರೆಯುವುದು? ನೀನು ಸೂರ್ಯನ ಸುತನಾಗಿರುವೆ. ಮಗನೇ, ನಾನು ಹಿಂದಿನ ಜನ್ಮದಲ್ಲಿ ನಿಶ್ಚಯವಾಗಿಯೂ ತ್ರಿಲೋಕ ಜನನಿ ಭಗವತಿ ಕಾತ್ಯಾಯನಿಯನ್ನು ಆರಾಧಿಸಲಿಲ್ಲ. ಆ ಕಲ್ಯಾಣಮಯಿ ದೇವಿಯ ಚರಣ ಕಮಲಗಳನ್ನು ನಿರಂತರವಾಗಿ ಚಿಂತಿಸಲಿಲ್ಲ. ಇದರಿಂದಲೇ ಉತ್ತಮ ಭಾಗ್ಯದಿಂದ ವಂಚಿತಳಾದೆ. ನಿನ್ನನ್ನು ತ್ಯಾಗ ಮಾಡಿದ ಬಳಿಕ ನಾನು ಕಾಡಿಗೆ ಹೋಗಿ ತಪಸ್ಸು ಮಾಡುವೆನು. ಸೂತ ಪುರಾಣಿಕರು ಹೇಳುತ್ತಾರೆ, ಈ ಪ್ರಕಾರ ಹೇಳಿ ಕುಂತಿಯು ಆ ಶಿಶುವನ್ನು ಪೆಟ್ಟಿಗೆಯಲ್ಲಿಟ್ಟು ದಾಸಿಯ ಕೈಗೆ ಕೊಟ್ಟಳು. ಯಾರಿಗೂ ತಿಳಿಯದೇ ಇರಲಿ ಎಂದು ಅವಳು ಹೆದರುತ್ತಿದ್ದಳು. ಬಳಿಕ ಸ್ನಾನ ಮಾಡಿ ಭಯದಿಂದ ಇರುತ್ತಾ ತಂದೆಯ ಮನೆಯಲ್ಲಿ ಕಾಲ ಕಳೆಯುತ್ತಿದ್ದಳು. ಅತ್ತ ದಾಸಿಯು ಪೆಟ್ಟಿಗೆಯನ್ನು ಕೊಂಡು ಹೋಗುತ್ತಿದ್ದಳು. ದಾರಿಯಲ್ಲಿ ಅಧಿರಥನೆಂಬ ಸೂತನು ಸಿಕ್ಕಿದನು. ಅಧಿರಥನ ಪತ್ನಿ ರಾಧೆಯು ಜೊತೆಗೆ ಇದ್ದಳು. ಅವರು ಆ ಮಗುವನ್ನು ಬೇಡಿ ಪಡೆದರು. ಮತ್ತೆ ಅಧಿರಥನ ಮನೆಯಲ್ಲೇ ಆ ಬಾಲಕನ ಪೋಷಣೆಯಾಗತೊಡಗಿತು. ಅದೇ ವೀರ ಬಾಲಕನು ಮುಂದೆ ಮಹಾಬಲಿ ಕರ್ಣನೆಂಬ ಹೆಸರಿನಿಂದ ವಿಖ್ಯಾತನಾದನು. ಅನಂತರ ಅದೇ ಕನ್ಯೆ ಕುಂತಿಯು ಸ್ವಯಂವರದಲ್ಲಿ ಪಾಂಡುವಿನ ಧರ್ಮಪತ್ನಿಯಾದಳು.
ಪಾಂಡುವಿನ ಮತ್ತೊಬ್ಬ ಪತ್ನಿ ಮಾದ್ರಿಯ ತಂದೆ ಮದ್ರರಾಜನಾಗಿದ್ದನು. ಒಮ್ಮೆ ಮಹಾಪರಾಕ್ರಮಿ ಪಾಂಡುರಾಜನು ಕಾಡಿನಲ್ಲಿ ಬೇಟೆಯಾಡುತ್ತಿದ್ದನು. ಆಗ ಅವನ ಕೈಯಿಂದ ಓರ್ವ ಮುನಿಯ ಹತ್ಯೆಯಾಗಿ ಹೋಯಿತು. ಆಗ ಆ ಮುನಿಯು ಮೃಗರೂಪದಿಂದ ತನ್ನ ಪತ್ನಿಯೊಂದಿಗೆ ರಮಿಸುತ್ತಿದ್ದನು. ರಾಜನು ಅದನ್ನು ಮೃಗವೆಂದು ತಿಳಿದಿದ್ದನು. ಮೃಗರೂಪಧಾರಿ ಮುನಿಯು ಕುಪಿತನಾಗಿ ಪಾಂಡುವಿಗೆ, ನೀನು ಎಂದಾದರೂ ಪತ್ನಿಯ ಜೊತೆಗೆ ಸಂಭೋಗ ಮಾಡಿದಾಗ ಪ್ರಾಣಗಳನ್ನು ಕಳೆದುಕೊಳ್ಳುವೆ, ನನ್ನ ಮಾತು ಸತ್ಯವಾಗುವುದು ಎಂದು ಶಾಪ ಕೊಟ್ಟರು. ಮುನಿಯು ಹೀಗೆ ಶಪಿಸಿದಾಗ ಪಾಂಡುವಿಗೆ ಬಹಳ ಶೋಕವಾಯಿತು. ಅವನು ಅತ್ಯಂತ ದುಃಖಿತನಾಗಿ ರಾಜ್ಯವನ್ನು ತ್ಯಜಿಸಿ ವನದಲ್ಲಿ ಇರತೊಡಗಿದನು. ಮುನಿಗಳಿರ, ಪಾಂಡುವಿನ ಪತ್ನಿಯರಾದ ಕುಂತಿ ಮತ್ತು ಮಾದ್ರಿ ಇವರಿಗೆ ಸತೀ ಧರ್ಮದ ಪೂರ್ಣ ಜ್ಞಾನವಿತ್ತು. ರಾಜನ ಸೇವೆಗಾಗಿ ಅವರು ಜೊತೆಗೆ ಹೋದರು. ಗಂಗಾ ತೀರದ ಮುನಿವರಿಯರ ಆಶ್ರಮಗಳ ಸನಿಹದಲ್ಲಿ ಪಾಂಡುವು ತನ್ನ ವಾಸಸ್ಥಾನವನ್ನಾಗಿಸಿಕೊಂಡನು. ಯಾವಾಗಲೂ ಅನೇಕ ಧರ್ಮಶಾಸ್ತ್ರಗಳ ಶ್ರವಣವಾಗುತ್ತಿತ್ತು. ಅಲ್ಲಿ ಅವನು ಕಠಿಣ ತಪಸ್ಸನ್ನು ಪ್ರಾರಂಭಿಸಿದನು. ಒಮ್ಮೆ ಋಷಿಗಳ ಸತ್ಸಂಗ ನಡೆಯುತ್ತಿತ್ತು. ಒಮ್ಮೆ ಒಂದು ಧಾರ್ಮಿಕ ವಾಣಿಯು ಪಾಂಡುವಿನ ಕಿವಿಗೆ ಬಿತ್ತು. ಆದರದಿಂದ ಮುನಿಗಳ ಬಳಿ ಕೇಳಿದಾಗ ಅವರು ಹೇಳಿದರು, ಪರಂತಪ, ಸಂತಾನಹೀನನಿಗೆ ಗತಿಯಾಗುವುದಿಲ್ಲ, ಸ್ವರ್ಗಕ್ಕೆ ಹೋಗಲು ಅವನು ಅಧಿಕಾರಿಯಾಗುವುದಿಲ್ಲ. ಆದ್ದರಿಂದ ಯಾವುದೇ ಉಪಾಯದಿಂದಲಾದರೂ ಪುತ್ರನನ್ನು ಪಡೆಯುವುದು ಪರಮಾವಶ್ಯಕವಾಗಿದೆ. ಅಂಶಜ, ಪುತ್ರಿಕಾ ಪುತ್ರ, ಕ್ಷೇತ್ರಜ, ಗೋಲಕ, ಕುಂಡ, ಸಹೋಡ, ಕಾನೀನ, ಕ್ರೀತ, ಕಾಡಿನಲ್ಲಿ ದೊರೆತ ಅಥವಾ ಯಾರಾದರೂ ಕೊಟ್ಟಿರುವ, ಯಾರಾದರೂ ನಿರ್ಧನನಿಂದ ದುಡ್ಡು ಕೊಟ್ಟು ಪಡೆದ ಈ 11 ಪ್ರಕಾರದ ಪುತ್ರರನ್ನು ಪುತ್ರರೆಂದು ಹೇಳಲಾಗಿದೆ. ಇಲ್ಲಿ ಅಂಶಜನೆಂದರೆ ತನ್ನ ವೀರ್ಯದಿಂದ ಉತ್ಪನ್ನನಾದವನು, ಪುತ್ರಿಕಾ ಪುತ್ರ ಎಂದರೆ ಮಗಳ ಮಗನು, ಕ್ಷೇತ್ರಜ ಎಂದರೆ ಆಪತ್ಕಾಲದಲ್ಲಿ ಇತರ ಪುರುಷನಿಂದ ತನ್ನ ಪತ್ನಿಯಲ್ಲಿ ಹುಟ್ಟಿದವನು, ಗೋಲಕ ಎಂದರೆ ಪತಿಯು ಸತ್ತು ಹೋದ ಬಳಿಕ ಆ ಪತ್ನಿಯಲ್ಲಿ ಹುಟ್ಟಿದವನು, ಕುಂಡ ಎಂದರೆ ಪತಿಯು ಇರುವಾಗಲೇ ಜಾರ ಪುರುಷನಿಂದ ಹುಟ್ಟಿದವನು, ಸಹೋಡ ಎಂದರೆ ವಿವಾಹಪೂರ್ವ ಕನ್ಯೆಯು ಗರ್ಭವತಿಯಾಗಿದ್ದು ಪತಿಯ ಮನೆಗೆ ಹೋದ ಬಳಿಕ ಹುಟ್ಟಿದವನು. ಇನ್ನು ಏಳನೆಯದು ಕಾನೀನ ಶಿಶು ಎಂದರೆ ತಂದೆಯ ಮನೆಯಲ್ಲಿ ಇರುವಾಗಲೇ ಕನ್ಯೆಯಾದವಳಲ್ಲಿ ಹುಟ್ಟಿದವನು. ಕರ್ಣನು ಕೂಡ ಈ ರೀತಿಯಾಗಿ ಕಾನೀನ ಶಿಶುವಾಗುತ್ತಾನೆ. ಪ್ರೀತ ಎಂದರೆ ಹಣ ಕೊಟ್ಟು ಪಡೆದವನು. ಈ ರೀತಿಯಾಗಿ 11 ಮಂದಿಯು ಪುತ್ರರೆಂದು ಹೇಳಲಾಗಿದೆ. ಇವರಲ್ಲಿ ಉತ್ತರೋತ್ತರ ಒಬ್ಬರಿಗಿಂತ ಒಬ್ಬರು ನಿಕೃಷ್ಟನು. ಅಂದರೆ ಇವರಲ್ಲಿ ಅಂಶದ ತನ್ನ ವೀರ್ಯದಿಂದ ಉತ್ಪನ್ನನಾದ ಪುತ್ರನಿಗೆ ಹೋಲಿಸಿದರೆ ಕೆಳಗೆ ಬರುತ್ತಾ ಕೊನೆಗೆ ಹಣ ಕೊಟ್ಟು ಪಡೆದ ಪುತ್ರ ಅತ್ಯಂತ ನಿಕೃಷ್ಟನಾಗುತ್ತಾನೆ.
ಇದರಲ್ಲಿ ಯಾವುದೇ ಸಂದೇಹವಿಲ್ಲ. ಇದನ್ನು ಕೇಳಿ ಪಾಂಡುವು ಕಮಲನಯನೆ ಪ್ರಿಯೆ ಕುಂತಿಯಲ್ಲಿ ಈ ಮಾತನ್ನು ಕೇಳಿದನು. ಆಗ ಕುಂತಿಯು ಹೇಳಿದಳು, ಸ್ವಾಮಿ, ನನ್ನ ಬಳಿಯಲ್ಲಿ ಮನೋರಥ ಪೂರ್ಣಗೊಳಿಸುವ ಒಂದು ಮಂತ್ರವಿದೆ. ಹಿಂದೊಮ್ಮೆ ದೂರ್ವಾಸರು ಈ ಮಂತ್ರವನ್ನು ನನಗೆ ಕೊಟ್ಟಿದ್ದರು. ಅದರ ಪ್ರಯೋಗ ಎಂದಿಗೂ ವಿಫಲವಾಗುವುದಿಲ್ಲ. ಮಹಾರಾಜ, ಆ ಮಂತ್ರದಿಂದ ಯಾವುದೇ ದೇವತೆಯನ್ನು ನಾನು ಆಮಂತ್ರಿಸಿದರೆ ಆ ದೇವತೆ ಕೂಡಲೇ ನನ್ನ ಎದುರಿಗೆ ಬಂದು ಮನೋರಥವನ್ನು ಪೂರ್ಣಗೊಳಿಸುವುದು. ಆಗಲೇ ಪಾಂಡುವು ಕುಂತಿಗೆ ಮಂತ್ರ ಪ್ರಯೋಗ ಮಾಡಲು ಅನುಮತಿಯನ್ನಿತ್ತನು. ಆಗ ಕುಂತಿಯು ಪ್ರಧಾನ ದೇವತೆ ಧರ್ಮನನ್ನು ಸ್ಮರಿಸಿದಳು. ಅಲ್ಲಿಗೆ ಧರ್ಮನು ಆಗಮಿಸಿದನು. ಅವನ ಕೃಪೆಯಿಂದ ಕುಂತಿಯು ಪ್ರಥಮ ಪುತ್ರ ಯುಧಿಷ್ಠಿರನ ತಾಯಿಯಾದಳು. ಇಲ್ಲಿ ಕ್ಷೇತ್ರಜ ಎಂದರೆ ಆಪತ್ಕಾಲದಲ್ಲಿ ಇತರ ಪುರುಷನಿಂದ ಹುಟ್ಟಿದವನು ಎಂದು. ಪಾಂಡವರು ಕೂಡ ಇದೇ ರೀತಿಯಲ್ಲಿ ಪಾಂಡುರಾಜನಿಗೆ ಪುತ್ರರಾಗುತ್ತಾರೆ. ಆಗ ಕುಂತಿಯು ಪ್ರಧಾನ ದೇವತೆ ಧರ್ಮನನ್ನು ಸ್ಮರಿಸಿದಾಗ ಧರ್ಮನು ಆಗಮಿಸಿ ಆತನ ಕೃಪೆಯಿಂದ ಯುಧಿಷ್ಠಿರನ ತಾಯಿಯಾಗುತ್ತಾಳೆ. ವಾಯುದೇವರ ಕೃಪೆಯಿಂದ ಭೀಮಸೇನ ಮತ್ತು ದೇವೇಂದ್ರನ ಕೃಪೆಯಿಂದ ಅರ್ಜುನನನ್ನು ಪಡೆದಳು. ಒಂದೊಂದು ವರ್ಷದ ಅಂತರದಲ್ಲಿ ಈ ಮೂರು ಪರಮ ಪರಾಕ್ರಮಿ ಪುತ್ರರು ಹುಟ್ಟಿದರು. ಮತ್ತೆ ಮಾದ್ರಿಯು ಪತಿ ಪಾಂಡುವಿನಲ್ಲಿ ಹೇಳಿದಳು, ಕುರುಶ್ರೇಷ್ಠ, ನನಗೂ ಪುತ್ರನನ್ನು ಕೊಡಿರಿ. ಮಹಾರಾಜ, ನಾನೇನು ಮಾಡಲಿ? ನನ್ನ ದುಃಖವನ್ನು ದೂರಗೊಳಿಸುವುದು ನಿಮ್ಮ ಪರಮ ಕರ್ತವ್ಯವಾಗಿದೆ. ಮಾದ್ರಿಯ ಮಾತನ್ನು ಕೇಳಿ ಪಾಂಡುವು ಕುಂತಿಯಲ್ಲಿ ಮಂತ್ರವನ್ನು ಕೊಡಲು ಒತ್ತಾಯಿಸಿದನು. ಕುಂತಿಯು ಬಹಳ ದಯಾಳುವಾಗಿದ್ದಳು. ಆಕೆಯು ಮಂತ್ರವನ್ನು ಮಾದ್ರಿಗೆ ಕೊಟ್ಟಳು. ಪತಿಯ ಅನುಮತಿಯಿಂದ ಮಾದ್ರಿಯು ಒಂದು ಪುತ್ರನಿಗಾಗಿ ಮಂತ್ರ ಪ್ರಯೋಗ ಮಾಡಿದಳು. ಸ್ಮರಿಸಿದಾಗ ಇಬ್ಬರು ಅಶ್ವಿನಿ ಕುಮಾರರು ಬಂದರು. ಅವರ ಅನುಗ್ರಹದಿಂದ ಮಾದ್ರಿಯು ನಕುಲ ಮತ್ತು ಸಹದೇವ ಎಂಬ ಇಬ್ಬರು ಪುತ್ರರ ತಾಯಿಯಾದಳು. ದ್ವಿಜವರಿಯರೇ, ಈ ಪ್ರಕಾರ 5 ದೇವಕುಮಾರ ಪಾಂಡವರು ಕ್ಷೇತ್ರಜ ಪುತ್ರರಾದರು. ಒಂದೊಂದು ವರ್ಷದ ಅಂತರದಲ್ಲಿ ಅರಣ್ಯದಲ್ಲೇ ಈ ಕುಮಾರರ ಜನ್ಮವಾಯಿತು. ಒಂದು ಸಮಯ ಆಶ್ರಮದಲ್ಲಿ ಕುಂತಿಯು ಇಲ್ಲದಿದ್ದಾಗ ಮಾದ್ರಿಯನ್ನು ನೋಡಿ ಪಾಂಡು ಅತ್ಯಂತ ವಿಕಾರಗ್ರಸ್ತನಾದನು. ಮೃತ್ಯುವು ತಲೆಯ ಮೇಲೆ ಕುಣಿಯುತ್ತಿತ್ತು. ಅವನು ಮಾದ್ರಿಯನ್ನು ಅಪ್ಪಿಕೊಂಡನು. ಮಾದ್ರಿಯು ನಿರಂತರ ಅಳುತ್ತಲೇ ಇದ್ದಳು. ಹೀಗಿದ್ದರೂ ಪಾಂಡುವು ದೈವಪ್ರೇರಣೆಯಿಂದ ಆಕೆಯನ್ನು ಆಲಿಂಗಿಸಿಕೊಂಡನು. ಮಾದ್ರಿಯೊಂದಿಗೆ ಸಂಯೋಗವಾಗುತ್ತಲೇ ಪಾಂಡುವಿನ ಶರೀರ ನೆಲಕ್ಕೆ ಕುಸಿಯಿತು. ಮರಕ್ಕೆ ಹಬ್ಬಿದ ಬಳ್ಳಿಯು ಮರವನ್ನು ಕಡಿದಾಗ ಕೆಳಗೆ ಚೆಲ್ಲಿ ಹೋಗುವಂತೆ ಪಾಂಡುವು ಧರಾಶಾಯಿಯಾಗುತ್ತಲೇ ಮಾದ್ರಿಯು ನೆಲಕ್ಕೆ ಉರುಳಿದಳು. ಆಕೆಯ ಕಣ್ಣುಗಳಿಂದ ಕಣ್ಣೀರ ಕೋಡಿ ಹರಿಯುತ್ತಿತ್ತು. ಆಗ ಗದ್ದಲವನ್ನು ಕೇಳಿ ಅಳುತ್ತಾ ಕುಂತಿಯು 5 ಪುತ್ರರು ಹಾಗೂ ಮಹಾನುಭಾವರಾದ ಮುನಿಗಳು ಅಲ್ಲಿಗೆ ಬಂದರು. ಪಾಂಡುವಿನ ಶರೀರದಿಂದ ಪ್ರಾಣಪಕ್ಷಿಯು ಹಾರಿಹೋಯಿತು. ಅಲ್ಲಿ ನೆರೆದ ಎಲ್ಲ ವ್ರತಶೀಲ ಮುನಿಗಳು ಗಂಗಾ ತೀರದಲ್ಲಿ ಪಾಂಡುವಿನ ಮೃತ ಶರೀರಕ್ಕೆ ವಿಧಿವತ್ತಾಗಿ ಅಗ್ನಿ ಸಂಸ್ಕಾರ ಮಾಡಿದರು.
ಮಾದ್ರಿಯು ಸತಿಯರ ಸತ್ಯತೆಯನ್ನು ಪ್ರದರ್ಶಿಸಲು ಪಾಂಡುವಿನೊಂದಿಗೆ ಸಹಗಮನ ಮಾಡಿದಳು. ಆಕೆಯ ಇಬ್ಬರು ಪುತ್ರರನ್ನು ಧರ್ಮವನ್ನು ಸಾಕ್ಷಿಯಾಗಿಸಿ ಕುಂತಿಗೆ ಒಪ್ಪಿಸಿದಳು. ಜಲಾಂಜಲಿ ಕೊಟ್ಟ ಬಳಿಕ ಅಲ್ಲಿಯ ನಿವಾಸಿ ಮುನಿಗಳು ಐದು ಪುತ್ರರ ಸಹಿತ ಕುಂತಿಯನ್ನು ಹಸ್ತಿನಾವತಿಗೆ ಕರೆದುಕೊಂಡು ಬಂದರು. ಕುಂತಿಯು ಬಂದ ಸಮಾಚಾರವನ್ನು ತಿಳಿದು ಭೀಷ್ಮ, ವಿದುರ, ಧೃತರಾಷ್ಟ್ರ ಹಾಗೂ ನಗರದ ನಿವಾಸಿಗಳು ಅಲ್ಲಿಗೆ ಬಂದರು. ಪಾಂಡುವಿನ ಶಾಪದ ರಹಸ್ಯವನ್ನು ತಿಳಿದು ಉಪಸ್ಥಿತರಾದವರೆಲ್ಲರೂ ಕುಂತಿಯಲ್ಲಿ ಕೇಳಿದರು, ವರಾನನೆ, ಈ ಮಕ್ಕಳು ಯಾರು? ಕುಂತಿಯು ಬಹಳ ದುಃಖಿತಳಾಗಿದ್ದಳು. ಆಕೆಯು ಉತ್ತರಿಸಿದಳು, ಕುರುವಂಶದಲ್ಲಿ ಹುಟ್ಟಿದ ಇವರು ದೇವತೆಗಳ ಬಾಲಕರಾಗಿರುವರು. ನಾನು ಇದನ್ನು ನಿಶ್ಚಿತವಾಗಿ ಹೇಳುತ್ತಿರುವೆನು. ವಿಶ್ವಾಸವನ್ನುಂಟು ಮಾಡಲು ಕುಂತಿಯು ಎಲ್ಲ ದೇವತೆಗಳನ್ನು ಆವಾಹಿಸಿದಳು. ಸಮಸ್ತ ದೇವತೆಗಳು ಬಂದು ಆಕಾಶದಲ್ಲಿ ವಿರಾಜಿಸಿದರು ಹಾಗೂ ಹೇಳಿದರು, ನಿಸ್ಸಂದೇಹವಾಗಿ ಇವರು ನಮ್ಮ ಪುತ್ರರಾಗಿದ್ದಾರೆ. ಭೀಷ್ಮರು ದೇವತೆಗಳ ಮಾತನ್ನು ಅನುಮೋದಿಸಿ ಪುತ್ರರನ್ನು ಯಥೋಚಿತವಾಗಿ ಸಮ್ಮಾನಿಸಿದರು. ಮತ್ತೆ ಆ ಬಾಲಕರನ್ನು ಮತ್ತು ಕುಂತಿಯನ್ನು ಕರೆದುಕೊಂಡು ಭೀಷ್ಮರೇ ಮೊದಲಾದ ಸಜ್ಜನರು ಹಸ್ತಿನಾಪುರದಲ್ಲಿ ಇರತೊಡಗಿದರು. ಸಂತೋಷದಿಂದ ಸಾಕಷ್ಟು ಧನವನ್ನು ವ್ಯಯಿಸಿ ಎಲ್ಲರ ರಕ್ಷಣೆಯ ವ್ಯವಸ್ಥೆ ಮಾಡಲಾಯಿತು. ಈ ಪ್ರಕಾರ ಕುಂತಿಯ ಎಲ್ಲ ಪುತ್ರರು ಉತ್ಪನ್ನರಾದರು ಮತ್ತು ಭೀಷ್ಮರಿಂದ ಪಾಲಿಸಲ್ಪಟ್ಟರು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.